ಕವಿಗಳು, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ ಮಗಳೇ. ತಾಯಿ ತಂದೆ ಇರುತ್ತನ ಹೆಣ್ಣಿಗೆ ತವರೂರ. ಯಾವಾಗ ತಾಯಿ ತಂದೆ ತೀರಿ ಹೋಗ್ತಾರೋ ಅವತ್ತೇ ಆ ಮನೆ ನಿನಗೆ ಅರವೈತಂತ ತಿಳ್ಕೊಂಡು ಬದುಕು ಮಾಡಮ್ಮ ಅಂತ ಹೇಳ್ತಾರೆ ಶರಣರು. ಪಾದ ಇಟ್ಟಾಳ. ಆ ಮೊಳಕೇರಿ ಗ್ರಾಮದಲ್ಲಿ ಆ ರಸ್ತೆ ಹಿಡಿದು ಹಾಯ್ದು ಹೋಗುವಂತ ಸಮಯದಲ್ಲಿ ರಸ್ತೆ ಹಿಡಿದು ಹಾಯ್ದು ಹೋಗುವಂತ ಸಮಯದಲ್ಲಿ ಒಬ್ಬರ ಮನೆ ಮುಂದ ಒಬ್ಬಕ್ಕಿ ಹೆಣ್ಣು ಮಗಳು ಕೂತು ಅಳುತ್ತಿದ್ದಳಂತ. ಏನ್ರಿ, ಒಬ್ಬರ ಮನೆ ಮುಂದ ಕೂತ ಹೆಣ್ಣು ಮಗಳ ರಸ್ತಾಗ ಹೊಂಟ ಲಿಂಗಮ್ಮ ತಾಯಿ ಹೊಂಟಾಳ. ಆ ಹೆಣ್ಣು ಮಗಳ ತನ್ನ ಮನೆ ಮುಂದೆ ಕೂತ ರಸ್ತಾದಾಗ ಅಳತಿದ್ದಳಂತ ಹೊರಳಾಡಿ. ಆ ಅಳುವಂತ ಸಮಯದೊಳಗ ಲಿಂಗಮ್ಮ ತಾಯಿ ಹೋಗಿ ಆ ಹೆಣ್ಣು ಮಗಳಿಗೆ ಕೇಳ್ತಾಳವ, ಯಾಕೆ ಅಳಕತ್ತಿ ತಾಯಿ, ಏನಾಗ್ಯದ, ಅಳ್ಳಕ್ ಕಾರಣ ಏನು, ಇಷ್ಟೊಂದು ಬಿದ್ದು ಗೋರ್ಯಾಡಿ ಅಳತಿ, ಒಬ್ರು ಕೂಡ ನಿನಗ ಯಾಕಂತ ಕೇಳಲ್ಲಾಗ್ಯಾರ, ಅಂತ ತ್ರಾಸ ಏನ್ ಬಂದದ, ಯಾಕೆ ಅಳ್ಳಕತ್ತಿ ಹೇಳುವಂತ ಆ ಲಿಂಗಮ್ಮ ತಾಯಿ ಹೋಗಿ ಮೊಳಕೇರಿಯಲ್ಲಿ ಅಳುವಂತ ಹೆಣ್ಣು ಮಗಳಿಗೆ ಕೇಳಕತ್ತಾಳ. ಅವಾಗ ಆ ಹೆಣ್ಣು ಮಗಳು ಹೇಳ್ತಾಳವ, ಏನಂತ ಹೇಳಿ ತಾಯಿ, ಏನಂತ ಹೇಳಿ ಅಮ್ಮ, ನಾಲ್ಕು ಮಕ್ಕಳ ಹಡೆದು ನನ್ನ ಗಂಡ ನನಗ ಬಿಟ್ಟು ಹೋಗ್ಯಾನ, ಹೋಗಿ ಎಷ್ಟೋ ದಿವಸ ಆಯ್ತು, ಇಡೀ ಎಲ್ಲ ಡಿಪಾರ್ಟ್ಮೆಂಟ್ ಹೋಗಿ ನಾನು ಕೇಳಿಕೊಂಡೆ, ನನ್ನ ಗಂಡ ಹೋಗ್ಯಾನ, ನನ್ನ ಗಂಡನ ಹುಡುಕಿ ಕೊಡ್ರಿ ಅಂತ ಎಲ್ಲಾ ಕಡೆ ಅರ್ಜಿ ಕೊಟ್ಟೆ, ಎಲ್ಲಿ ನನ್ನ ಗಂಡ ಸಿಗಲಿಲ್ಲ. ಊರಾನವರು ಒಣಾನವರು ಬಂದು ಬಳಗದವ್ರಿಗೆ ಎಲ್ಲಾರಿಗೆ ಹಚ್ಚಿ ನಾನು ಎಲ್ಲಾ ಕಡೆ ಹುಡುಕಿನಿ, ನನ್ನ ಗಂಡ ಎಲ್ಲಿ ಸಿಗಲ್ಲಗ್ಯಾನ, ಅದಕ್ಕಾಗಿ ನಾನು ದುಃಖ ಮಾಡ್ಲಕತ್ತೀನಿ ಅಂದಳಂತ ಹೆಣ್ಣು ಮಗಳ ದುಃಖ ಮಾಡಕತ್ತೀನಿ ಅಂದಳಂತ. ಅವಾಗ ಲಿಂಗಮ್ಮ ತಾಯಿ ಈ ಹೆಣ್ಣು ಮಗಳ ತಲೆ ಮೇಲೆ ಕೈ ಇಡ್ತಾಳೆ, ಯವ್ವಾ ಅಳಬ್ಯಾಡ ತಾಯಿ, ಯವ್ವಾ ನೀ ಎಲ್ಲ ಅಳಬ್ಯಾಡತ್ತಿ ತಾಯಿ, ನೀ ಎಲ್ಲ ಅಳಬ್ಯಾಡತ್ತಿ, ಮನ್ಯಾಗ ನಾಲ್ಕು ಮಕ್ಕಳದಾವ, ಬಡತನ ಸಂಸಾರದ, ನಾನು ಉಪವಾಸದೇನಿ, ನನ್ನ ಜೀವನ ಹ್ಯಾಗ ನಡೆಸ್ಬೇಕ ತಾಯಿ. ಹೀಗೆ ಅಳುತ್ತಿರುವಾಗ ಹೀಗೆ ಅಳುತ್ತಿರುವಾಗ ಅವಾಗ ಲಿಂಗಮ್ಮ ತಾಯಿ ಹೇಳ್ತಾಳೆ, ಲಿಂಗಮ್ಮ ತಾಯಿ ಹೇಳ್ತಾಳೆ, ನೀನೇನು ಚಿಂತೆ ಮಾಡಬೇಡ, ನೀನೇನು ದುಃಖ ಮಾಡಬೇಡ, ಇನ್ನೊಂದು ಅರ್ಧ ತಾಯಿ ಹೆಣ್ಣು ಮಗಳಿಗೆ ತಲೆ ಮ್ಯಾಲ ಹಸ್ತ ಇಟ್ಟು, ಅಮ್ಮ ನೀನು ಅಳಬ್ಯಾಡ, ನೀ ದುಃಖ ಮಾಡಬ್ಯಾಡ, ಇನ್ನೊಂದು ಅರ್ಧ ತಾಸಿನ ಒಳಗಡೆ ನಿನ್ನ ಗಂಡ ನಿನ್ನ ಮನೆಗೆ ಬರ್ತಾನಂತ ತಾಯಿ ತಲೆ ಮ್ಯಾಲ ಕೈ ಇಟ್ಟಾಳ. ಇಷ್ಟಾಗೋದ್ರೊಳಗಾಗಿ ಲಿಂಗಮ್ಮ ತಾಯಿ ಆಕಿಗೆ ಸಮಾಧಾನ ಮಾಡ್ಕೊಂತ ಅಲ್ಲೇ ಕೂತಾಳ. ಅರ್ಧ ತಾಸ ಇನ್ನೂ ಆಗಿಲ್ಲ, ಲಿಂಗಮ್ಮ ತಾಯಿ ವಾಕ್ಯ ಹಾರಿದ ಬಳಕ ಆಕಿನ ಗಂಡ ಅರ್ಧ ತಾಸಿನ ಒಳಗೆ ಆಕಿನ ಮನೆಗೆ ಬರ್ತಾನೆ, ಆಕಿನ ಮನೆಗೆ ಬರ್ತಾನೆ. ಗಂಡ ಎದುರು ಹೊಂಟಿದ್ದ, ಹೆಂಡತಿಗೆ ಇಟ್ಟು ಹೌಸ್ ಆಯ್ತು, ನನ್ನ ಗಂಡ ಎಷ್ಟೋ ವರ್ಷ ಆದ ಬಳಕ ನನಗ ಸಿಕ್ಕಲ್ಲ ಅಂತ ತಿಳ್ಕೊಂಡ ದಾನಮ್ಮ ತಾಯಿ ಪಾದ ಮೇಲೆ ಬಿದ್ದು ಒಂದೇ ಸವನ ಅಳತ್ತಾಳೆ, ಒಂದೇ ಸವನ ಅಳತ್ತಾಳೆ. ಗಂಡನ ತೆಕ್ಕಿಗೆ ಬಿದ್ದು ಒಂದೇ ಸವನ ದುಃಖ ಮಾಡ್ತಾಳೆ. ಅವಾಗ ಲಿಂಗಮ್ಮ ತಾಯಿ ಇಬ್ಬರಿಗೆ ಗಂಡ ಹೆಂಡತಿಗೆ ಸಮಾಧಾನ ಮಾಡ್ತಾಳೆ, ಸಮಾಧಾನ ಮಾಡ್ತಾಳೆ. ಅವ್ವ, ಇಟ್ಟತನ ನೀನು ದುಃಖ ಮಾಡಿದೆಯಲ್ಲ, ಇನ್ನು ನಿನ್ನ ಗಂಡ ನಿನ್ನ ಮನೆಗೆ ಬಂದಾನ, ಇನ್ಯಾಕ ನೀನು ದುಃಖ ಮಾಡ್ತಿ ತಾಯಿ, ಇನ್ಯಾಕ ದುಃಖ ಮಾಡ್ತಿ, ನೀ ಅಳಬ್ಯಾಡ ಅಂತ ಆ ಹೆಣ್ಣು ಮಗಳ ಕಣ್ಣಾನ ನೀರು ಒರೆಸ್ತಾಳೆ. ಗಂಡ ಹೆಂಡತಿ ಆಪತ್ ಬಾಂಧವ, ಬಹುತೇಕ ಗಂಡ ಹೆಂಡತಿಗೆ ಇಬ್ಬರಿಗೆ ಕೂಡಿಸಿ ಹೇಳ್ತಾಳೆ, ಯಪ್ಪ, ಸತಿಪತಿಗಳ ಒಂದಾದ ಭಕ್ತಿ ಹಿತವಾಗಿರ್ಬೋದು ಶಿವಂಗಿ ಅಂತ ಹೇಳ್ತಾರೆ. ಆ ಶಿವನಿಗೆ ಅರ್ಪಿತ ಆಗಬೇಕು. ಶಿವನಿಗೆ ಅರ್ಪಿತ ಆಗಬೇಕಾದ್ರೆ ಗಂಡ ಹೆಂಡತಿ ಒಂದಾಗಿ, ಅಲ್ಲೋ ಮಗ, ನಿನಗ ನಾಲ್ಕು ಮಕ್ಕಳದಾವ, ಬಡತನ ಸಂಸಾರದ, ನೀನು ಬಿಟ್ಟು ಹೋದ್ರ ಈ ಮಕ್ಕಳು ತಗೊಂಡ ಹೆಣ್ಣು ಮಗಳು ಹೇಗೆ ಜೀವನ ಮಾಡಬೇಕು, ಹೇಗೆ ಜೀವನ ಮಾಡಬೇಕು? ಅವ್ವ, ಬಹುತೇಕ ಅದು ನನಗೆ ಗುರುತಾಗ್ಲಿಲ್ಲ ತಾಯಿ, ನನ್ನಿಂದ ತಪ್ಪಾಯಿತು ಅಂತ ಹೇಳಿ ಆ ಗಂಡ ಹೆಂಡತಿ ಕೂಡ್ಕೊಂಡ ಆ ಲಿಂಗಮ್ಮ ತಾಯಿ ಪಾದಕ್ಕೆ ಬೀಳ್ತಾರೆ. ಲಿಂಗಮ್ಮ ತಾಯಿ ಗಂಡ ಹೆಂಡತಿ ಕೂಡಿಸಿ ಆ ಮಕ್ಕಳನ್ನ ಕೂಡಿಸಿ ಆಶೀರ್ವಾದ ಮಾಡ್ತಾಳೆ. ಆಶೀರ್ವಾದ ಮಾಡಿ ಎನ್ನ ಮುಂದೆ ನೀವು ಸುಖಿಯಾಗಿ ಇರ್ರಿ ಅಂತ ಹಿಂಗ ಆಶೀರ್ವಾದ ಮಾಡಿ ಯಾವ ಜಾಗದಾಗ ಕೂತೇಳಿ ನೋಡ ಲಿಂಗಮ್ಮ ತಾಯಿ ಅವರಿಗೆ ಆಶೀರ್ವಾದ ಮಾಡಿ ಮಾಯಾಗಿ ಹೋಗಿ ಬಿಡುತ್ತಾಳೆ, ಮಾಯಾಗಿ ಹೋಗಿ ಬಿಡುತ್ತಾಳೆ. ಏನ ಲಿಂಗಮ್ಮ ತಾಯಿ ಮಾಯವಾದಳಲ್ಲ, ಮಾಯವಾದ ಜಾಗದೊಳಗ ಎಟ್ಟೆತ್ತರ ಲಿಂಗ ಆಗಿ ಬಿಡುತ್ತದೆ. ಆ ತಾಯಿ ಕೂತ ಜಾಗದೊಳಗೆ ಏನು ಮಾಯ ಆಗ್ತಾಳಲ್ಲ, ಅದೇ ಜಾಗದೊಳಗೆ ಎಟ್ಟೆತ್ತರ ಲಿಂಗ ಆಗಿ ಬಿಡುತ್ತದ. ಲಿಂಗ ಆದ ಕೂಡಲೇ ಇವರಿಬ್ಬರು ಗಂಡ ಹೆಂಡತಿ, ಆದಿಶಕ್ತಿ ಪಾರ್ವತಿ ನಮ್ಮ ಮನೆಗೆ ಬಂದಿಳು, ಆಕೆನ ನಾವು ಮುಟ್ಟಲಿಲ್ಲ, ಪೂಜಿಸಲಿಲ್ಲ, ಭಜಿಸಲಿಲ್ಲ, ಪಾದ ಪೂಜೆ ಮಾಡಲಿಲ್ಲ, ಮನೆಯೊಳಗ ಕರ್ಕೊಂಡು ಪ್ರಸಾದ ಮಾಡಿಸಲಿಲ್ಲ ಅಂತ ಒಂದೇ ಸವನ ಗಂಡ ಹೆಂಡತಿ ಅಳುತ್ತಾರೆ, ಒಂದೇ ಸವನ ಅಳುತ್ತಾರೆ.
ಗಂಡ ಹೆಂಡತಿ ಇಷ್ಟೆಲ್ಲಾ ದುಃಖ ಆಯ್ತು. ಆದಿಶಕ್ತಿ ನಮ್ಮ ಮನೆಗೆ ಬಂದ್ರ ನನ್ನ ಮನ್ಯಾಗ ಕರೆದ ಪಾದ ಪೂಜೆ ಮಾಡ್ಲಿಲ್ಲ, ಆಕಿಗೆ ಪ್ರಸಾದ ಮಾಡಿಸಲಿಲ್ಲ. ಹಿಂಗ ಅನ್ಕೊಂಡು ಮನಸ್ಸಿಗೆ ಬೇಜಾರಾಗಿ ಗಂಡ ಹೆಂಡತಿ ಹೋಗಿ ಆ ರಾತ್ರಿ ಮನ್ಕೊಂಡಾರ. ಮನ್ಕೊಂಡ ಸಮಯದೊಳಗೆ ಏನ್ ಆ ಲಿಂಗಮ್ಮ ತಾಯಿ ಚಿಂತೆ ಒಳಗ ಹೋಗಿ ಮನ್ಕೊಂಡಾರಲ್ಲ, ಸಾಕ್ಷಾತ್ ಲಿಂಗಮ್ಮ ತಾಯಿ ಅವರ ಸ್ವಪ್ನದೊಳಗ ಬಂದಳಂತ ನೋಡ್ರಿ. ಅವರ ಸ್ವಪ್ನದೊಳಗ ಬಂದಳಂತ, ಅವ್ರ ಸ್ವಪ್ನದೊಳಗ ಸ್ವಪ್ನದೊಳಗ ಬಂದು ಹೇಳ್ತಾಳ, ಅಪ್ಪ ಅವ ಯಾಕೆ ಅಳ್ತೀರಿ, ಅವ ಯಾಕೆ ಚಿಂತೆ ಮಾಡ್ತೀರಿ? ನಾ ನಿಮಗ ಆ ಬಂದಿನಲ್ಲ, ನೀವು ನನ್ನ ಪಾದ ಪೂಜೆ ಮಾಡಿಲ್ಲ, ನೀವು ನನ್ನ ಪ್ರಸಾದ ಮಾಡಿಸಿಲ್ಲ, ಹಿಂಗ ನಿಮ್ಮ ಮನಸ್ಸಿಗೆ ಅದನ್ನ ದುಃಖ ಆಗ್ಯದಲ್ಲ, ನೀವಿಬ್ರು ದುಃಖ ಪಡಬೇಡ್ರಿ. ನಾ ಮಾಯವಾದ ಜಾಗದೊಳಗ ನಾ ಮಾಯವಾದ ಜಾಗದೊಳಗ ಅಲ್ಲೊಂದು ನಾನು ಶಿವಲಿಂಗ ಮಾಡಿ ಬಂದೀನಿ. ಆ ಶಿವಲಿಂಗಕ್ಕ ದಿನನಿತ್ಯ ನೀವು ಆ ಶಿವಲಿಂಗಕ್ಕ ಮುಟ್ಟಿ ಪೂಜಿಸ್ರಿ, ಭಜಿಸ್ರಿ, ಆ ನಿಮ್ಮ ಜನ್ಮ ಪವಿತ್ರ ಆಗ್ತದ, ಕಲ್ಯಾಣ ಆಗ್ತದ. ನಿಮ್ದು ಏನೋ ಪೂರ್ವ ಜನ್ಮದ ಸುಕೃತದ ಪುಣ್ಯದಿಂದ ಇವತ್ತ ಆ ಲಿಂಗ ನಿಮ್ಮ ಮನೆಯೊಳಗ ಉದ್ಭವ ಆಗ್ಯದಂದ್ರ ನಿಮಗ ಕಲ್ಯಾಣ ಆಗಲಿ ಅಂತ ತಾಯಿ ಕನಸಿನಾಗ ಆಶೀರ್ವಾದ ಮಾಡ್ತಾಳೆ, ಕನಸಿನಾಗ ಆಶೀರ್ವಾದ ಮಾಡ್ತಾಳೆ. ನನಕ್ಕಿಂತ ಭಕ್ತಿ ಮಾಡೋರು ನಿನಗೆ ಯಾರೂ ಇಲ್ಲ ಅಂತ ವಾದ ಮಾಡಕತ್ತಾಳ. ನಾರೇ ನಿನ್ನ ತಾಯಿ ಒಂದು ಮಾತು ಹೇಳಿನಿ, ನಿನಕ್ಕಿಂತ ಭಕ್ತಿ ಮಾಡಂತವ್ ನಮ್ಮ ಮಗ ಅಮೋಘಸಿದ್ಧ ಅದಾನ ಅಂತ ಹೇಳಿನಿ. ಮತ್ತ ನಿನ್ನ ತಾಯಿ ಇವಾಗ ನಿನ್ನ ಸಂಗಟ ವಾದ ಮಾಡಕ್ಕೆ ಅದಾಳಂತ ನಿನ್ನ ತಾಯಿ ಬಳಿ ಹೋಗಂತ. ಅವಾಗ ತಾಯಿ ಬಳಿ ಹೋದ ಮಗ ಯಾವಾಗ ನಮಸ್ಕಾರ ಅಂತ ಪಾದಿಗೆ ಬಿದ್ದ. ತಾಯಿ ಪಾರ್ವತಿ ಅತ್ತಾಳ, ಏಯ್ ಅಮೋಗಿ ಅಲ್ಲೋ, ಏಳು ಅವತಾರದೊಳಗ ಸೇವಾ ಮಾಡಂತ ಮಗ ನೀ ಅದಿ ಅಂತ ನಿಮ್ಮ ಅಪ್ಪ ನಿನ್ನ ಬಗ್ಗೆ ಬಾಳ ಹೇಳ್ಯಾನ, ನನಕ್ಕಿಂತಲ ಭಕ್ತಿ ನೀ ಮಿಗಿಲವಾದ ಭಕ್ತಿ ಮಾಡ್ತಿ ಅಂತ. ಆದ್ರ ನಿಮ್ಮ ಅಪ್ಪ ಹೇಳ್ಯಾನ ಅಂತ ನನ್ನ ಕಬಲಿಲ್ಲ, ಆದ್ರ ನಂದೊಂದು ನಿನ್ನ ಸಂಗಟ ವಾದದ, ನಿನ್ನ ಸಂಗಟ ನಿನ್ನ ಭಕ್ತಿ ಒಳಗಿಂದ ನಂದೊಂದು ಪರೀಕ್ಷೆ ಮಾಡ್ಬೇಕಾಗ್ಯದ ಅಂದಾಗ ಏನ್ ಹೇಳು ತಾಯಿ ಅಂದ. ಏನಿಲ್ಲ, ನಿಮ್ಮ ಅಪ್ಪನ ಸೇವಾ ನೀ ದಿನನಿತ್ಯ ಮಾಡ್ತೀಯಲ್ಲ, ಇವತ್ತು ಹೆಂಗ ಸೇವಾ ಮಾಡ್ಬೇಕಂದ್ರ ಆ ಸೇವಾ ಸಾಕು, ಇವತ್ತು ಹಿಡ್ಕೊಂಡು ನಾ ಹೇಳ್ದಂಗ ಸೇವಾ ಮಾಡ್ಬೇಕು ನೀ. ಹೆಂಗ ತಾಯಿ ಅಂದ. ಏನಿಲ್ಲ, ಹುಳ ಮುಟ್ಟದ ಹೂವ ಕಪ್ಪೆ ಮುಟ್ಟದ ಶೀತಾಳ ತಂದು ನೀನು ನಿಮ್ಮಪ್ಪ ಗುರು ಸೋಮಲಿಂಗನ ಸೇವಾ ಮಾಡದಿ ಅಂದ್ರ ಅವಾಗ ನೀ ನನ್ನ ಮಗ ಒಪ್ಕೋತೀನಿ, ಅವಾಗ ಗುರು ಸೇವಾದೊಳಗ ನನಕ ಮಿಗಿಲಿದ್ದಿ ಅಂತ ನಾ ತಿಳ್ಕೊತೀನಿ, ಅವಾಗ ತಿಳ್ಕೊತೀನಿ. ತಾಯಿ ಮಾತಿ ಒಪ್ಪದ, ಆಯ್ತು ತಾಯಿ ನೀ ಹೇಳಿ ಅಂದ್ರ ಆಯ್ತು ಅಮ್ಮ ಅಂತೇಳಿ ಒಪ್ಕೊಂಡ. ಒಪ್ಕೊಂಡ ಹುಳ ಮುಟ್ಟದ ಹೂವ ಕಪ್ಪೆ ಮುಟ್ಲಾರ ಶೀತಾಳ ತರಬೇಕಂತ ಅಮೋಘ ಸಿದ್ಧ ಹೊರಟಾನ. ತಾಯಿ ಪಾರ್ವತಿ ವಿಚಾರ ಮಾಡ್ತಾಳ, ಅಮೋಘ ಸಿದ್ಧ ಇವ ಹುಳ ಮುಟ್ಟದ ಹೂವ ಕಪ್ಪೆ ಮುಟ್ಲಾರ ಶೀತಾಳ ತರದ ಆಗಂಗಿಲ್ಲ, ಇವನಿಗೆ ಭಕ್ತಿ ಮಾಡೋದು ಆಗೋದಿಲ್ಲ ಅಂತ ಹಿಂಗ ತಿಳ್ಕೊಂಡಾಳ.
ಸಣ್ಣ ಮಗ ಅಮೋಘ ಸಿದ್ಧ, ಇದರೊಳಗ ನಾನು ಪಾಸ್ ಆಗ್ಬೇಕು, ನಮ್ಮ ಅಪ್ಪನ ಭಕ್ತಿಯಾಗ ನಾ ಪಾಸ್ ಆಗ್ಬೇಕಂತ ತಿಳ್ಕೊಂಡು ಸಣ್ಣ ಮಗ ಗುಡ್ಡ ಗಾಡದೊಳಗ ತಿರುಗಾಡ್ಕೋತ ಹೊಂಟಾನ. ಹುಳ ಮುಟ್ಲಾರ ಹೂವ, ಕಪ್ಪಿ ಮುಟ್ಲಾರ ಶೀತಾಳ. ಹುಳ ಮುಟ್ಲಾರ ಹೂವು ಯಾವಾದ್ರಿ? ಕಪ್ಪಿ ಮುಟ್ಟ ಶೀತಾಳ ಯಾವಾಗ? ಇದು ಬಹಳ ದೊಡ್ಡ ಇತಿಹಾಸದ ಸಿದ್ಧಟಿ ಒಳಗ ಸುಮ್ಮನೆ ನಿಮಗ ಸಂಕ್ಷಿಪ್ತವಾಗಿ ಬಿಡಿಸಿಕೊಳ್ಳಕತ್ತೀನಿ. ಹುಳ ಮುಟ್ಟದ ಹೂವ, ಕಪ್ಪಿ ಮುಟ್ಟದ ಶೀತಾಳ. ಕಪ್ಪಿ ಮುಟ್ಟದ ಶೀತಾಳ ತಗೊಂಡು ಬಂದ ಅಮೋಘ ಸಿದ್ಧ ಎಲ್ಲಾ ಬಾವಿ ಒಳಗ ಹೋಗಿ ಅಮೋಘ ನೋಡ್ತಿದ್ದ, ಕಪ್ಪಿ ಇರ್ತಿದ್ದು. ಆದರೆ ಹುಳ ಮುಟ್ಟಲಾರದ ಹೂವ, ಕಪ್ಪಿ ಮುಟ್ಲಾರ ಶೀತಾಳ, ಶೀತಾಳ ಎಂತದ್ ಇರ್ತಿರ್ಬೇಕಂತೇಳಿ ತಿಳ್ಕೊಂಡ ಇವೆಲ್ಲ ಅವ ಆ ಹೈದು ಬರುವಂತ ಟೈಮ್ದೊಳಗೆ ಎಲ್ಲಾ ನೀರಿನೊಳಗೆ ಕಪ್ಪಿ ಕಾಣಿಸೋದು. ಕಪ್ಪಿ ಕಾಣಿಸಲಿಲ್ಲ ಅಂದ್ರು ಪಾರ್ವತಿ ಅವನ ಭಕ್ತಿ ಕೆಡಿಸ್ಬೇಕಂತ ಬಂಗಾರ ಕಪ್ಪಿ ಮಾಡಿ ಹೋಗ್ಯಾಕಂತ ನೀರಾಗ ಮಗನ ಭಕ್ತಿ ಕೆಡಿಸ್ಬೇಕಂತ. ಇಷ್ಟೆಲ್ಲ ಪಾಸ್ ಆದ ಮುಂದ ಒಂದು ಬನ್ನಿ ಮಾಂಕಾಳಿ ಮರಕ್ಕ ಆ ಎಲ್ಲಾ ಬಾವ್ಯಾಗ ಕಪ್ಪಿರ್ತಾವ ಕರೆ, ಆದ್ರ ಈ ಬನ್ನಿ ಮಹಂಕಾಳಿ ಮರಕ್ ಒಂದು ಮುಚ್ಚಾಳ ಕಟ್ಟದ. ದಿನನಿತ್ಯ ಇಬ್ಬನಿ ಬಿದ್ದ ನೀರ ಆ ಮುಚ್ಚಾಳದೊಳಗೆ ಏನು ಬೀಳ್ತಾವಲ್ಲ, ಇಲ್ಲಿ ಕಪ್ಪಿ ಬೀಳಕ್ ಸಾಧ್ಯ ಇಲ್ಲ ತಿಳ್ ತಿಳ್ಕೊಂಡು ಅದಕ್ಕೊಂದು ಮುಚ್ಚಾಳ ಮಗಿ ಕಟ್ಟಿ ಅದರೊಳಗ ಇಬ್ಬನಿ ಬಿದ್ದ ನೀರು ತುಂಬಿಕೊಂಡು ಗುರು ಸೇವಕ ತಗೊಂಡು ಬರುತ್ತಾನೆ. ಗುರು ಸೇವಕ ತಗೊಂಡು ಹೊಂಟಾನ. ತಗೊಂಡು ಬರುವಂತ ಸಮಯದೊಳಗ ತಾಯಿ ಪಾರ್ವತಿ ತಿಳ್ಕೊತಾಳ, ಹುಳ ಮುಟ್ಲಾರ ಹೂವ ಆ ಏಳು ಚಕ್ರ ಇತ್ತು ಅದಕ್ಕ ಆ ಆತ್ಮ ಕಮಲ ಅಂತ ಹೇಳಿ ಆ ಹೂವ ಬಹುತೇಕ ಅದಕ್ಕ ಚಕ್ರ ಕಾವಲು ಮಾಡ್ತಿತ್ತು, ಅದಕ್ಕೇನೂ ಮುಟ್ಟುಗುಳ್ಳಾರ್ದಂಗ ಕಾವಲು ಮಾಡ್ತಿತ್ತು. ಅದೇ ಹೂವ ಹರ್ಕೊಂಡು ಹುಳ ಮುಟ್ಲಾರ ಹೂವ ಕಪ್ಪಿ ಮುಟ್ಟದ ಶೀತಾಳ ತಗೊಂಡು ಅಮ್ಮೋಗ ಸಿದ್ಧ ಅವಾಗ ಗುರು ಸೇವಕ್ ಹೊಂಟಾನ. ಇದ್ರೊಳಗಿಂದ ಪಾಸ್ ಆದ ತಿಳಿ ತಿಳ್ಕೊಂಡು ಪಾರ್ವತಿ ಏನ್ ಮಾಡ್ತಾಳ, ದಾರ್ಯಾಗ ಬರುವಂತ ಸಮಯದೊಳಗ ಯಾತಾಳ ಕಳಿಸ್ತಾಳ ಪಾರ್ವತಿ. ಯಾತಾಳ ಅಂದ್ರೆ ಬಹಳ ಅವತಾರಿ ಪುರುಷ ಅವ. ಯಾತಾಳ ಕಳಿಸ್ತಾಳ. ಯಾತಾಳ ಬಂದು ಆ ಇವನಿಗೆ ನಡು ದಾರ್ಯಾಗ ಅಡ್ಡಗಟ್ಟದ. ಅವಾಗ ಅಮೋಘ ಸಿದ್ಧತನಪ್ಪ, ಯಾತಾಳ ನೀನು ಇಟ್ಟು ಅವತಾರ ತೊಟ್ಟು ನಿತ್ತಿ ಅಂದ್ರ ಮತ್ತ ನನ್ನ ಭಕ್ತಿ ಭಂಗ ಮಾಡ್ದಂಗ ಆಗ್ತದ ಯಾತಾಳ, ನಿಂದ ತಪ್ಪ ತನಂಗಿಲ್ಲ, ನಾ ನಮ್ಮ ತಾಯಿ ಮಾತಿ ಒಪ್ಕೊಂಡು ಬಂದಿಯಪ್ಪ, ನನ್ನ ಭಕ್ತಿ ಕೆಡಿಸ್ಬೇಕಂತ ಬಂದಿ, ಆದ್ರ ನನ್ನೊಂದು ಮಾತದ ಕೇಳ್ತೀಯನು ಕೇಳ. ಏನಿಲ್ಲ, ನನಗಿವಾಗ ಬಂದ ದಾರ್ಯಾಗ ಅಡ್ಡಗಟ್ಟಿನಿ, ನನಗ ಭಕ್ತಿಗೆ ಭಂಗ ಮಾಡಬೇಡಪ್ಪ, ನೀ ಯಾವಾಗ ಇಟ್ಟು ಅವತಾರ ಕೊಟ್ಟು ನಿತ್ತಿ ನನಗ್ ಕಾಡ್ಬೇಕಂತೇಳಿ ಅಂದ್ರ ನಾಳೆ ನಾ ಭೂಲೋಕ ಹೋಗಾವದೀನಿ, ನನಗ ನಾಲ್ಕು ಮಂದಿ ಗಂಡಸ ಮಕ್ಕಳು ಹುಟ್ಟಿ ಬರೋರು ಅದಾರ, ಮೊದಲಿನ ಹೆಸರ ನೀ ಏನು ನಿನ್ನ ಅವತಾರದಲ್ಲ, ನಿನ್ನ ಹೆಸರೇ ಅವತಾರ ಹೌದು ಸಿದ್ಧ ತಿಳ್ತೀನಿ, ದಾರಿ ಬಿಡುವ, ದಾರಿ ಬಿಡುವ, ದಾರಿ ಬಿಟ್ಟ. ಮುಂದ ಪಾರ್ವತಿ ತಿಳ್ಕೊಂಡು ಯಾತಾಳದಿಂದ ಕೆಲಸ ಆಗಲಿಲ್ಲ, ಇನ್ನ ಆನಿ ಮಾಡಿ ಬಿಡ್ಬೇಕಂತ ಹೇಳಿ ಮದ್ದಾನಿ ಇವಾಗ ಏನ್ ಇಟ್ಕೊಂಡ್ರಲ್ಲ ಅಪ್ಪಗಳ ಹೆಸರು, ಆ ಮದ್ದಾನಿಯಾಗಿ ಮಾಡಿಬಿಟ್ರು. ಆನಿ ಬಂದ ನಡೆದಾರ್ಯಾಗ ಬಂದ ಕಾಡಕತ್ತು. ಅವಾಗ ಅಮೋಘಸಿದ್ಧನ ರೂಪ ನೋಡಿ ಶರಣ ಐತಿಯಪ್ಪ, ನಿನ್ನಂತ ಮಾನುಭಾವನ ಭಕ್ತಿ ಕೆಡಿಸಂದ್ರ ನನ್ನ ಪಾಪ ಬರ್ತಂದೆ, ಆ ನಂದು ತಪ್ಪಾಯ್ತಂತ ಆನೆ ಸಹಿತ ನಮಸ್ಕಾರ ಮಾಡ್ತಂತ. ಅವಾಗ ಅಮೋಘಸಿದ್ಧ ಹೇಳ್ತಾನಪ್ಪ, ನೀ ಬಂದಿದ ತಪ್ಪಲ್ಲ, ನಾಳೆ ಭೂಲೋಕ ಹೋದ ಬಳಕ ನನ್ನ ಹೊಟ್ಟೆಲಿ ನಾಲ್ಕು ಮಂದಿ ಗಂಡಸ ಮಕ್ಕಳು ಹುಟ್ಟಿ ಬರೋರದಾರ, ನನ್ನ ಎರಡನೇ ಮಗನ ಹೆಸರು ಮದ್ದಾನಿ ಬಿಳಿಯಾನಿ ಸಿದ್ಧ ಅಂತೇಳಿ ಇಡ್ತೀನಿ, ನೀ ದಾರಿ ಬಿಡುವಂತ ಹೇಳ್ದ. ಆನೆಗೆ ದಾರಿ ಬಿಡುವಂತ ಹೇಳ್ದ. ಅದೇ ಮದ್ದಾನಿ ಅಂತೇಳಿ ಏನ್ ಅಲ್ಲಿ ಆಟಗಟ್ಟ ಬಂದಿತ್ತಲ್ಲ, ಅಲ್ಲೇ ಅಮೋಘಸಿದ್ಧ ಹೇಳ್ದ, ನೀ ದಾರಿ ಬಿಡು, ನಾಳೆ ಭೂಲೋಕ ಆದ ಬಳಕ ನನ್ನ ಮಗನ ಹೆಸರು ಮದ್ದಾನಿ ಬಿಳಿಯಾನಿ ಸಿದ್ಧ ಅಂತೇಳಿ ಇಡ್ತೀನಿ ಅಂತೇಳಿ ತಿಳ್ಕೊಂಡು ಅಲ್ಲಿ ಮಾತು ಕೊಟ್ಟಾನ. ಇನ್ನೂ ನಮ್ಮ ಒಡೆಯರ ವಂಶದೊಳಗ ಆ ಹೆಸರನ್ನ ಇನ್ನೂ ಉಳ್ಕೊಂಡು ಬಂದೈತಿ. ಅದೇ ಮದ್ದಾನಿ ಹೆಸರೇ ಇವತ್ತ ಪರಮ ಪೂಜ್ಯ ನಮ್ಮ ಸಾತಲಗಾವ ಮತ್ತು ಬರಗುಡಿ ಅಪ್ಪು ಒಡೆಯರ ಮನೆತನದ ನನ್ನ ಮದ್ದಾನಿ ಸಿದ್ಧ ಅಂತೇಳಿ ಇಟ್ಟಾರನ್ನುವಂತ ಮಾತ. ಮುಂದೆ ಇಟ್ಟೆಲ್ಲ ಆದ ಬಳಕ ಇಟ್ಟಕ್ಕೆ ಬಿಡುವುದು ಬ್ಯಾಡಿದೆ. ಮುಂದೆ ಇಟ್ಟೆಲ್ಲ ಆದ ಬಳಕ ಮುಂದ ಭೂತಾಳ ಸಿದ್ಧನ ಕಳಿಸಿದ್ರು. ಭೂತಾಳ ಸಿದ್ಧ ಬಂದ ಹಗಲ ಮ್ಯಾಲ ಟೊಣಪಿ ಇಟ್ಕೊಂಡು ಬಂದ ಅಮೋಘ ಸಿದ್ಧಗ ಆ ಮೂರೇಟು ಹೊಡೆದ. ಮೂರೇಟು ಹೊಡೆದ ಕೂಡಲೇ ಅಮೋಘ ಸಿದ್ಧ ನಗಕತ್ತಂತ, ಭೂತಾಳ ಸಿದ್ಧ ನಡಗಕತ್ತ, ಅವ ನಗಕತ್ತ, ಇವ ನಡಗಕತ್ತ. ಯಾಕಪ್ಪ ಅಂದ, ಅಲ್ಲಪ್ಪ ನಾನು ಟೊಣಪಿ ಹೊಡತಿಗೆ ಇಡೀ ಬ್ರಹ್ಮಾಂಡ ಬಿಸ್ತದ, ಒಂದೇಟು ಹೊಡೆದ ಅಂದ್ರೆ ಭೂಮಿ ಬಿಸ್ತದ. ನಾ ಮೂರೇಟು ನಿನ್ನ ಟೊಣಪಿಲೆ ಹೊಡೆದಿನಲ್ಲೋ ಗುರುನಾಥ, ನಿನಗೇನೂ ಆಗ್ಲಿಲ್ಲ ಏನಂದ. ಅವಾಗ ಅಮೋಘಸಿದ್ಧ ತಾನೆಪ್ಪ, ಏಳು ಅವತಾರಗಳಿಂದ ಗುರು ಸೇವಾ ಮಾಡಿ ಈ ಎಲ್ಲ ಮೈ ಎಲ್ಲ ಭಾರ ಆಗಿ ಹೋಗಿತ್ತು, ನೀ ಏನು ಟೊಣಪಿ ಏಟು ಮೂರು ಹೊಡೆದೆಲ್ಲ ನನ್ನ ಮೈನೇ ಹಗರಾಯ್ತಂದ, ನನ್ನ ಮೈನೇ ಹಗರಾಯ್ತು. ಇಟ್ಟೆಲ್ಲ ಆದ ಬಳಕ ಭೂತಾಳ ಸಿದ್ಧಂದ, ಅಂತ ಟೊಣಪಿ ಏಟಿಗೆ ಹೆದರ್ಲಾರ್ದಂತ ಗುರುನಾಥ ನೀ ಅದಿ ಅಂದ್ರ, ಯಪ್ಪ ನಂದು ನಿನಗೆ ಹೊಡೆದಿದ್ದ ತಪ್ಪಾಯ್ತು, ನಿನ್ನ ಶಿಷ್ಯನಾಗಿ ಮಾಡ್ಕೊ ಅಂತ ಹೊಳ್ಳಿ ಭೂತಾಳ ಸಿದ್ಧ ಅಮೋಘ ಸಿದ್ಧನ ಪಾದಕ್ಕೆ ಬಿದ್ದ. ಪಾದಕ್ಕೆ ಬಿದ್ದ. ಇಷ್ಟೆಲ್ಲ ಆಯ್ತು. ಇದರೊಳಗಿಂದ ಪಾಸಾದ ತಾಯಿ ಪಾರ್ವತಿ ದೇವಿ ನಾನಾ ಪರಿ ನಾಟಕ ಮಾಡ್ಲಕತ್ತಾಳ, ಇವನು ಭಕ್ತಿ ಕೆಡಿಸ್ಬೇಕಂತ. ಇವ ಇಟ್ಟಾದ್ರೂ ಒಳಗಾಗಕ್ ತಯಾರಿಲ್ಲ. ಅವಾಗ ಯಾತಾಳ ಕಳಸರ್ ಕೆಲಸ ಆಗ್ಲಿಲ್ಲ, ಭೂತಾಳ ಕಳಸರ್ ಕೆಲಸ ಆಗ್ಲಿಲ್ಲ, ಮದ್ದಾನಿಯಾಗಿ ಮಾಡಿಬಿಟ್ರೆ ಕೆಲಸ ಆಗ್ಲಿಲ್ಲ. ಇನ್ ಹೆಂಗ್ ಮಾಡ್ಬೇಕಂತ ಹೇಳಿ ಒಂದ ಬಾಳಕಾವತಿ ಅಂತ ಒಂದು ಹೆಣ್ಣು ತಯಾರು ಮಾಡಿ ಅವನ ಮುಂದ ನೃತ್ಯ ಮಾಡಿ ಕುಣ್ಯಾಕ ಹಚ್ಚಳು. ಅಂದ್ರ ಈ ಹೆಣ್ಣಿನ ಈ ಹೆಣ್ಣು ನೋಡ್ಯಾಕ ಈ ಹೆಣ್ಣು ನೋಡ್ಯಾಕಲ್ಲಕ ಅವ ಮನಸೋತ ಅಂದ್ರ ಈ ಭಕ್ತಿ ಒಳಗ ಭಂಗ ಆಗ್ತದ ಅಂತೇಳಿ ಇದರ ಒಳಗ ಅವ ಸೋಲ್ತಾನ ಅಂತೇಳಿ ತಿಳ್ಕೊಂಡು ಬಾಳಕಾವತಿ ಅಂತ ಒಂದು ಹೆಣ್ಣಿಗೆ ಕಳಿಸಿದ್ರು. ಆಕಿ ಬಂದ ಅಮೋಘಸಿದ್ಧನ ಮುಂದ ನೃತ್ಯ ಮಾಡಿ ಕುಣ್ಕೋತ ಹೋಗಿ ಅಮೋಘಸಿದ್ಧನ ತೆಕ್ಕಿ ಬೀಳ್ಬೇಕಂತೇಳಿ ಅಮೋಘಸಿದ್ಧ ಹುಲಿ ರೂಪ ತೊಟ್ಟು ನಿತ್ತ ಬಿಟ್ಟ.
ಉರಿ ರೂಪ ತೊಟ್ಟು ನಿಂತು ಬಿಟ್ಟ. ಅವಾಗ ಆಕೆ ಅಂಜಿ ಹಿಂದಕ್ಕೆ ಸರದಳು. ಇಂಥವನು ಮುಟ್ಟದ ಅಂದ್ರೆ ನಾ ಸುಟ್ಕೊಂಡು ಹೋಗ್ತೇನಂತ ಆಕೆ ಅಂಜಿ ಹಿಂದಕ್ಕೆ ಸರದಾಗ ಬಾಳಕಾವತಿ ಹೇಳ್ತಾನ, ನೋಡು ನೀ ಬಂದಿದ್ದ ತಪ್ಪಲ್ಲ, ನೀ ನನ್ನ ತೆಕ್ಕಿ ಬೀಳಕ್ ಬಂದಿದ್ದ ತಪ್ಪಲ್ಲ, ಆ ಆದ್ರೆ ನನ್ನ ತಾಯಿ ಮಾತಿಗೆ ಒಪ್ಕೊಂಡ ನನ್ನ ಭಕ್ತಿ ಕೆಡ್ಸಕ್ ಬಂದಿ. ಆದ್ರೆ ಇವಾಗ ನಾ ಹೇಳ್ತೀನಿ ಕೇಳು, ಇಲ್ಲಿ ಕೈಲಾಸದೊಳಗ ನೀ ಬಾಳಕಾವತಿಯಾಗಿದ್ದಿ, ನಾಳೆ ಭೂಲೋಕದೊಳಗ ಬಾಳಕಾವತಿಯ ಹೋಗಿ ದರುಟೆ ನಾಗರಾಜಗೌಡನ ಮಗಳು ಪದ್ಮಾವತಿಯಾಗಿ ಹುಟ್ಟಿ ಬಾ. ಗುರುತು ಹಿಡಿದ್ರೆ ನನ್ನ ಸಂಗಟ ಮದುವೆ, ಗುರುತು ಹಿಡ್ಲಿಲ್ಲ ಅಂದ್ರೆ ನನ್ನ ಬೆತ್ತದ ಸಂಗಟ ಮದುವೆ. ಎಷ್ಟು ಮಾತು ಕೊಟ್ಟ. ಕೊಟ್ಟ ಮುಂದ ಶಿವಸ್ಥಾನ ಮೇಲೆ ಕೂತಿದ್ದ ಶಿವ ಅಲ್ಲಿ ಬಂದು ಅವನಿಗೆ ಎಣಿ ಮಜಲು ಮಾಡ್ದ, ಹಾಲಿನ ಮಜಲು ಮಾಡ್ದ, ತುಪ್ಪಿನ ಮಜಲು ಮಾಡ್ದ. ಮಾಡುವಂತ ಸಮಯದೊಳಗ ಆ ಶಿವಸ್ಥಾನ ಹಿಂಗ ಅಳಗ್ಯಾಡಕತ್ತು. ಅಳಗ್ಯಾಡುವಂತ ಸಮಯದೊಳಗ ಅವಾಗ ಆ ಶಿವಸ್ಥಾನ ಗದಿಗೆತ್ತಾನ ಮೋಕ್ಷಿದಪ್ಪ, ಅಪ್ಪ ನಾ ಗುರು ಸೇವಾ ಮಾಡಕತ್ತೀನಿ, ನನ್ನ ಗುರುವಿನ ಗತಿಗೆ ಇವಾಗ ನೀ ಅಳಗ್ಯಾಡಕತ್ತಿ ಅಂದ್ರ ನನ್ನ ಗುರು ಸೇವಕ ಭಂಗ ಬಂದಂಗ ಆಗ್ತದ. ನೀನು ಇದು ನೀ ಅಳಗ್ಯಾಡಬೇಡ, ನಾಳೆ ನಾ ಭೂಲೋಕ ಹೋಗಾಮದೀನಿ, ನನಗ ನಾಲ್ಕು ಮಂದಿ ಮಕ್ಕಳು ಹುಟ್ಟವ್ರದಾರ, ಮೂರನೇ ಮಗನ ಹೆಸರು ನಿನ್ನ ಹೆಸರೇ ಆ ಸ್ವಾಮಾನ ಮುತ್ತೆ ಅಂತೇಳಿ ಇಡ್ತೀನಿ. ಏನು ಶಿವಸ್ಥಾನ ಕೇಳ್ದವ, ನಿನ್ನ ಹೆಸರೇ ಸ್ವಾಮಾನ ಮುತ್ತೆ ಅಂತೇಳಿ ಇಡ್ತೀನಿ, ನೀ ಅಳಗ್ಯಾಡಬೇಡ ಅಂದಾಗ ಶಿವಸ್ಥಾನ ಗದ್ದಿಗೆ ಅಟ್ಟೆ ನಿಂದಿರ್ತದೆ, ಅಟ್ಟೆ ನಿಂದಿರ್ತದೆ. ಇಷ್ಟೆಲ್ಲ ಆಯ್ತು. ಆದ ಬಳಕ ಆ ಅಮೋಘ ಸಿದ್ಧ ಆ ಎಡಕ ಬಲಕ ಜ್ಯೋತಿ ಹಚ್ಚಿದ್ದ. ಜ್ಯೋತಿ ಹಚ್ಚಿ ಗುರುಸೇವಾ ಮಾಡ್ತಿದ್ದ. ಮಾಡುವಂತ ಸಮಯದೊಳಗ ಪಾರ್ವತಿ ದೇವತಾಳ ಇಷ್ಟು ಎಲ್ಲ ಮುಗ್ದಾವ, ಇದ್ರಾಗ್ರೆ ಇವನು ಭಕ್ತಿ ಕೆಡಿಸ್ಬೇಕಂತ ಎಡಕ ಬಲಕ ಸಮಯ ಹಚ್ಚಿ ಜ್ಯೋತಿ ಹಚ್ಚಿಟ್ಟಾನ. ಇವ ಪೂಜೆ ಮಾಡಕತ್ತಾನ, ಇವ ಸೇವಾ ಮಾಡಕತ್ತಾನ. ಆ ಜ್ಯೋತಿ ಆರಿಸ್ಬೇಕಂತ ಪಾರ್ವತಿ ಆ ವಾಯು ರೂಪದಿಂದ ಗಾಳಿ ಬೀಸಲ್ಕತ್ತಳು, ಗಾಳಿ ಗಾಳಿ ಬೀಸಕತ್ತಳು. ಬೀಸುವಂತ ಸಮಯದೊಳಗಿನ ಜ್ಯೋತಿ ಆರಂಗದ ಬಾ ಅಂತೇಳಿ ಅವಾಗ ಜ್ಯೋತಿಗೆ ಹೇಳ್ತಾನ, ಯವಾ ನಾನು ಗುರು ಸೇವಾ ಮಾಡಕತ್ತೀನಿ, ಈ ಗುರು ಸೇವಾ ಮಾಡಾಗ ನೀ ಆರ್ದಿ ಅಂದ್ರ ನನ್ನ ಭಕ್ತಿಗೆ ಭಂಗ ಬರ್ತದ, ನೀನು ಆರ್ಬ್ಯಾಡ. ನಾಳೆ ಭೂಲೋಕದೊಳಗ ಹೋದ ಬಳಕ ನನ್ನ ನಾಲ್ಕು ಮಂದಿ ಗಂಡಸು ಮಕ್ಕಳು ಹುಟ್ಟಿ ಬರೋರದಾರ, ಕಡಿ ಹುಟ್ಟ ನಾಲ್ಕನೇ ಮಗನ ಹೆಸರು ನೀ ಜ್ಯೋತಿಯಾಗಿ ಆರಬ್ಯಾಡ, ನನ್ನ ನಾಲ್ಕನೇ ಮಗನ ಹೆಸರು ಜ್ಯೋತಿ ಕನ್ನಪ್ಪ ತಿಳ್ತೀನಂತ ಅಲ್ಲಿ ಜ್ಯೋತಿಗೆ ಮಾತು ಕೊಡುತ್ತಾನೆ, ಮಾತು ಕೊಡುತ್ತಾನೆ. ಮುಂದ ಮಾತ ಕೊಟ್ಟ ಪ್ರಕಾರವಾಗಿ ಎಲ್ಲ ಇಷ್ಟೆಲ್ಲ ಮುಗೀತು. ಧೂಪರ್ತಿ ಒಳಗ ಗುಗ್ಗಳು ಹಾಕಿ ಎನ್ನ ಎತ್ತಿ ಬೆಳಗಬೇಕತ್ತಿದ್ದ ಅಮೋಘಸಿದ್ಧ ಧೂಪರ್ತಿ ಅವನಿಗೆ ಮುಟ್ಟುಕೊಡಕ್ ತಯಾರಿಲ್ಲ. ಅವಾಗ ಆ ಧೂಪರ್ತಿಗೆ ಹೇಳ್ತಾನ, ನಾಳೆ ನಾ ಭೂಲೋಕ ಹೋದ ಬಳಕ ನನಗ ನಾಲ್ಕು ಮಂದಿ ಗಂಡಸ್ ಮಕ್ಕಳು, ಒಬ್ಬ ಹೆಣ್ಣು ಮಗಳು ಹುಟ್ಟಿ ಬರಕ್ಕೆ ಅದಾಳ. ನಾ ಗುರು ಸೇವಾ ಮಾಡುವ ಹೇಳ್ದಾಗ ನೀನು ಆ, ನಾ ಎತ್ತಿ ಬೆಳಗಬೇಕಲ್ಲಕತ್ತೀನಿ, ನೀನು ನನ್ನ ಮುಟ್ಟುಕೊಡಲಗಿ ಅಂದ್ರೆ ನಾಳೆ ಭೂಲೋಕ ಹೋದ ಬಳಕ ನಿನ್ನ ಹೆಸರೇ ರೇವಕವ್ವ ಅಂತ ಹೆಣ್ಣು ಮಗಳಿಗೆ ಇಡ್ತೀನಿ, ನೀ ನನಗೆ ಮುಟ್ಟುಕೊಡು ಅಂದಾಗ ಆ ಗುಗ್ಗಳದ ಎತ್ತಿ ಬೆಳಗುವಂತ ಧೂಪಾರ್ತಿ ಮೊದಲು ಮಾಡಿ ಅವನಿಗೆ ಮುಟ್ಟುಕೊಡುತ್ತಂತೆ. ಹಿಂಗಾಗಿ ಶಿವ ಸಾಂಬ ನಮ ಪಾರ್ವತಿ ಶಿವ ಹರ ಹರ.
ಈಗ ಕೈಲಾಸದೊಳಗ ಅಮೋಘಸಿದ್ಧ ಗುರುಸೇವೆ ಮಾಡಿಕೊಂಡು ಅಮರ ಭಕ್ತಿ ಮಾಡಿ ಆದೇವ ಅಮ್ಮೋಗಿ ಮರ್ತ್ಯ ಮಂಡಲದ ಮ್ಯಾಲ ಎಳೆದು ಮುಮ್ಮೆಟ್ಟ ಗಿರಿಗೆ. ಬಹುತೇಕ ಸಿದ್ಧರ ಇತಿಹಾಸ ಬಹಳ ದೊಡ್ಡದ. ಇವರೆಲ್ಲ ಮದ್ದಾನಿ ಒಡೆಯರ್ ಅಂತ ನೀವೆಲ್ಲರೂ ಕರಿತೀರಿ. ಬಹುತೇಕ ಒಡೆಯರ್ ಅನ್ನೋದು ಮೂಲತ್ವ ಎಲ್ಲಿದ್ ಬಂದದ? ಈಗ ಮೈಸೂರು ಒಡೆಯರ್ ಅಂತ ಕೇಳಿರಿ, ಚಾಮರಾಜ ಒಡೆಯರ್ ಅಂತ ಕೇಳಿರಿ, ಆ ಹಿಂಗೆಲ್ಲ ಒಡೆಯರ್ ಅಂತ ಕೇಳಿರಿ. ಈ ಗಾದಿಗೆ ಆ ಗಾದಿಗೆ ಯಾರ ಪಟ್ಟ ಅಧಿಕಾರ ಇರ್ತದ ಅವ್ರಿಗೆ ಒಡೆಯರ್ ಅಂತ ಕರೀತಾರ. ಆದ್ರೆ ನಮ್ಮ ಸಿದ್ಧ ಪರಂಪರೆಯಲ್ಲಿ ಈ ಅಮೋಘ ಸಿದ್ಧನ ವಂಶಾವಳಿಯಲ್ಲಿ ಅವ ದೊಡ್ಡವಿರ್ಲಿ, ಸಣ್ಣವಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಸಣ್ಣ ಎಂಥವನೇ ಇರ್ಲಿ, ಆದ್ರ ಅವನಿಗೆ ಒಡೆಯರ್ ಅಂತಾರಂದ್ರೆ ಇದು ಮೂಲತ್ವ ಕಾರಣ ಏನದಂದ್ರ ನಮ್ಮಪ್ಪ ಅಮೋಘ ಸಿದ್ಧ ತಗೊಂಡು ಬಂದ ಕಂಬಳಿ ಜಾಡಿ ಅವನ ವರ ಪ್ರಸಾದ. ಅವನಿಗೆ ಒಡೆಯರತ್ತ ಯಾಕೆ ಕರೆದ್ರು? ನಮ್ಮ ಅಮೋಘ ಸಿದ್ಧನ ಸಿದ್ಧಟಿಗೆ ಅವರಿಗೆ ಸಾವಿರದ ಏಳ್ನೂರ ಅಟ್ಟೆ ಅಲ್ಲ, ನವಕೋಟಿ ಸಿದ್ಧರು ಸತ್ಯಾಳು ಕೋಟಿ ತನಕ ಅವ್ರ ವಂಶಾವಳಿ ಐತಿ ಜಗತ್ತ ತುಂಬಾ. ಅವ್ರಿಗೆಲ್ಲ ಯಾಕೆ ಒಡೆಯರಂತ ಕರೆದ್ರಂದ್ರ ಅಮೋಘ ಸಿದ್ಧ ಇಟ್ಟೆಲ್ಲ ಭಕ್ತಿ ಮಾಡ್ಕೊಂಡು ಭೂಲೋಕಕ್ಕೆ ಬಂದಾನ. ಭೂಲೋಕಕ್ಕ ಬರುವಂತ ಸಮಯದೊಳಗ ಸೋಮಲಿಂಗ ತಾಯಿ ಪಾರ್ವತಿ ಭಕ್ತಿ ಹಣ್ಣಾಯ್ತು. ಅವಾಗ ತಾಯಿ ಪಾರ್ವತಿ ಹತ್ರ ಭಲೇ ಮಗ ಭಲೇ ಮಗ, ಇಷ್ಟೆಲ್ಲ ಕಾರಣದ ಈ ಭಕ್ತಿ ಒಳಗಿಂದ ನೀನು ಪಾಸ್ ಆದಿಯಲ್ಲಪ್ಪ ಅಂತೇಳಿ ತಿಳ್ಕೊಂಡು ಮಗನಿ ತೆಕ್ಕಿಗೆ ಹಾಕೊಂಡು ಅಪ್ಕೋತಾಳೆ. ಅಪ್ಕೊಂಡ ಬಳಕ ಆ ಗುರು ಸೋಮಲಿಂಗ ಹೇಳ್ತಾನ, ಅಪ್ಪ ಅಮ್ಮೋಗಿ ಅಮರ ಭಕ್ತಿ ಮಾಡಿ ಅಮ್ಮೋಗಿ ಆದ್ಯಪ್ಪ, ಕರೆ ನೀ ಇಲ್ಲಿ ಇರಕ್ ಬರೋದಿಲ್ಲ, ನಾಳೆ ಭೂಲೋಕಕ್ಕೆ ಹೋಗ್ಬೇಕಾಗ್ತದಂದಾಗ ಯಪ್ಪ ನಾಯಾ ಕೋಲಿ ಭೂಲೋಕಕ್ಕೆ ಅಂದಿವ. ಯಪ್ಪ ಕರಿತೇಲಿ ಮಾನವರು ಉದ್ಧಾರ ಮಾಡೋಗೋಸ್ಕರವಾಗಿ ನೀನು ಭೂಲೋಕಕ್ಕೆ ಹೋಗ್ಬೇಕಂದಾಗ ಅಮೋಘಸಿದ್ಧ ಹೇಳ್ತಾನ ಗುರು ಸೋಮಲಿಂಗಪ್ಪ, ನಾ ನಿನ್ನ ಬಿಟ್ಟು ಅವನು ಬಿಟ್ಟು ಹೋಗಂಗಿಲ್ಲ ಅಂದ. ಮಗನ ಇಲ್ಲೇ ಕೂತಿ ಅಂದ್ರೆ ಕೆಲಸ ಆಗೋದಿಲ್ಲ, ನೀ ನಾಳೆ ಭೂಲೋಕಕ್ಕೆ ನಡಿ, ನಾನು ನಿನ್ನ ಸಂಗಟ ಬರ್ತೀನಿ, ಬರಲ್ಲ ತನಂಗಿಲ್ಲ, ಆ ನಿನ್ನ ಸಂಗಟ ಭೂತಾಳ ಸಿದ್ಧನ ಕರ್ಕೋ, ನಾ ಕೊಡುವಂತ ಸಾಮಗ್ರಿಗಳ ತಗೋ. ಇವ ಸುಮ್ಮ ಹೋಗೋಣ ಹೊಂಟ್ರಿ ಇವ ಭೂಲೋಕಕ್ಕ. ಅವಾಗ ಅಮೋಘ ಸಿದ್ಧಗ ಹೇಳ್ತಾನ ಸೋಮಲಿಂಗಪ್ಪ, ಕರಿತೇಲಿ ಮಾನವರು ಬಹಳ ಬೆರಿಕೆ ಅದಾರ, ಕಲಿ ಕಟ್ಟಿ ಏರಿ ಕೂತಾದ ಈಗ ಕರೆ ಕರಿತೇಲಿ ಮಾನವರು ಬಹಳ ಬೆರಿಕೆ ಅದಾರ, ಅವ್ರು ಏನು ಬೇಡ್ತಾರಲ್ಲ ಬೇಡಿದ್ದ ನೀನು ನಿನ್ನ ಬಲಿ ಬಂದಾಗ ಕೊಟ್ಟೆ ಅಂದ್ರೆ ನಿನಗೆ ನಂಬಿ ಬರೋರು ಅದಾರ, ಇಲ್ಲ ಅಂದ್ರೆ ನೀನು ನಿನ್ನ ಬಲಿ ಬರಂಗಿಲ್ಲ ಅಂದಾಗ ಯಪ್ಪ ಏನು ಕೊಡ್ತಿ ಕೊಡು ಅಂದ. ಅವಾಗ ಗುರು ಸೋಮಲಿಂಗ ಅಮೋಘಸಿದ್ಧ ಕೊಡ್ತಾನ ಹೋಮದ ಕಂಬಳಿ, ನೇಮದ ಬೆತ್ತ, ಭಂಡಾರ ಚೀಲ, ಪ್ರಸಾದ ಗಂಟ, ಕಾಮಧೇನು ಕಲ್ಪ ವೃಕ್ಷ ಕೊಟ್ಟ ಅಮೋಘಸಿದ್ಧಗ ಆಶೀರ್ವಾದ ಮಾಡ್ತಾನ. ಅಮೋಗಿ ನೀನು ಮುಂದೆ ನಡಿ, ನಾ ಹಿಂದೆ ಬರ್ತೀನಂದ. ಅವಾಗ ಅಮೋಘಸಿದ್ಧ ತಯಾರಾದ. ಸಂಗಾಟ ಭೂತಾಳ ಸಿದ್ಧ ಮುಂದ ನಂದಿ ಹಿಂದ ತಂದಿ ಮಾಡಿಕೊಂಡ ಕೈಲಾಸಗಮನ ಬಿಟ್ಟು ಕೈಲಾಸಗಿರಿ ಬಿಟ್ಟು ಎಲ್ಲಿಗೆ ಬರ್ತಾರಂತ ಕೇಳಿದ್ರೆ ದ್ರೋಣಾಗಿರಿ ಪರ್ವತಕ್ಕೆ ಬರ್ತಾರ. ದ್ರೋಣಾಗಿರಿ ಪರ್ವತದಿಂದ ಮಂದಲಗಿರಿ ಪರ್ವತಕ್ಕೆ ಬರ್ತಾರ. ಮಂದಲಗಿರಿ ಪರ್ವತದಿಂದ ಶ್ರೀಶೈಲಗಿರಿ ಪರ್ವತಕ್ಕೆ ಬರ್ತಾರ. ಶ್ರೀಶೈಲಗಿರಿ ಪರ್ವತ ಮುಗಿಸಿಕೊಂಡ ತಿಲ್ಲಿ ಹಸನಾವತಿಗೆ ಬರ್ತಾರ.
ದಿಲ್ಲಿ ಹಸನಾವತಿಗೆ ಬರ್ತಾರೆ. ದಿಲ್ಲಿ ಹಸನಾವತಿಗೆ ಬಂದ್ರು. ದಿಲ್ಲಿ ಹಸನಾವತಿ ಒಳಗ ಪಾಂಡವರಿದ್ರ ಆಗಿನ ಟೈಮ್ದಾಗ ಪಾಂಡವರು ಕೌರವರು ವಾಸಿತ್ತಲ್ಲಿ. ಅವಾಗ ಅಲ್ಲಿ ಪಾಂಡವರ ತಾಯಿ ಯಾರೇ? ಕುಂತಿ, ಕುಂತಿದೇವಿ. ಅವಾಗ ಅಲ್ಲಿ ಯಮುನಾ ನದಿ ದಂಡೆ ಮ್ಯಾಲ ಇಪ್ಪತ್ತೊಂದ ಯಜ್ಞದ ಕಾರ್ಯ ಇಟ್ಟಿದ್ರು ಪಾಂಡವರು, ಪಂಚ ಪಾಂಡವರು ಇಪ್ಪತ್ತೊಂದು ಯಜ್ಞದ ಕಾರ್ಯ ಇಟ್ಟಿದ್ರು. ಕಾರ್ಯ ಇಟ್ಟಾಗ ಒಂದೊಂದು ಯಜ್ಞದ ಕಾರ್ಯಕ್ಕೆ ಒಬ್ಬೊಬ್ಬರನ್ನು ಕರೆಸಿಕೊಂಡಿದ್ರು. ಲಾಸ್ಟ್ ಇಪ್ಪತ್ತು ಕಾರ್ಯ ಎಲ್ಲ ಮುಗಿದಿದ್ದು ಇಪ್ಪತ್ತೊಂದನೇ ಕಾರ್ಯಕ್ಕೆ ಅಮೋಘ ಸಿದ್ಧನ ಕರೆಸಿಕೊಂಡ್ರು. ಕರೆಸಿಕೊಂಡ ಕುಂತಿದೇವಿ ಆ ತಮ್ಮ ಕಾರ್ಯಕ್ರಮ ಎಲ್ಲ ಮುಗೀತು. ಕುಂತಿದೇವಿ ಪಾದ ಪೂಜೆ ಮಾಡಿ ನಮಸ್ಕಾರ ಮಾಡಿದ್ರು. ಅವಾಗ ಅಮೋಘ ಸಿದ್ಧ ಹೇಳ್ತಾಳ, ಯಾರು ಹೇಳ್ತಾರ? ಕುಂತಿದೇವಿ ಹೇಳ್ತಾಳ, ಅಪ್ಪ ಗುರುಗಳೇ, ನೀವು ಇನ್ನೊಂದು ಥೋಡೆ ದಿವಸ ಇಲ್ಲೇ ಇರ್ರಿ, ನಿಮ್ ಸೇವಾ ಮಾಡ್ತೀನಿ ಅಂದಾಗ ಅಮೋಘ ಸಿದ್ಧ ಹೇಳ್ತಾನವ್ವ, ನಾನು ಕೈಲಾಸ ಬಿಟ್ಟು ಬಂದಿದ್ದೆ, ಅದಕ್ಕಂದ್ರ ಕರಿತೇಲಿ ಮಾನವರು ಉದ್ಧಾರ ಮಾಡೋ ಸಲುವಾಗಿ ನಾನು ಭೂಲೋಕಕ್ಕೆ ಬಂದೀನಿ, ನಾ ಈ ಜಾಗದಾಗ ಇರಕ್ ಬರಂಗಿಲ್ಲ. ನೀ ಯಾವಾಗ ನಾನು ಸೇವಾ ಮಾಡ್ಬೇಕಂತ ನಿನ್ನ ಇಚ್ಛೆ ಆಗ್ಯದಂದ್ರ ಸೇವಾ ಈಗ ಮಾಡಿದ್ರೆ ಮುಟ್ಟುದಿಲ್ಲ, ನಾಳೆ ನಾನು ಆ ಮುಂದ ನನ್ನ ಹೊಟ್ಟಿಲೆ ಇವಾಗ ಬಂದ್ ಮಾಡಿದ, ಇವಾಗ ನೀನು ಕುಂತಿದೇವಿ ಹೋಗಿ ಆ ಬಬಲಾದ ಗೌಡನ ಮಗಳು ಕೊಂತ್ಯವಾಗಿ ಹುಟ್ಟಿ ಬಾ, ನನ್ನ ಎರಡನೇ ಮಗನಿಗೆ ಬಿಳಿಯಾಡಿಸಿದ ತಗೋತೀನಿ, ತಗೊಂಡ ಬಳಕ ಅವಾಗ ನಾನು ಭಕ್ತಿ ಮಾಡಕತ್ತಿ ಅಂತ ಕುಂತ ಕುಂತಿದೇವಿಗೆ ಆಶೀರ್ವಾದ ಮಾಡದ. ಕುಂತಿದೇವಿಗೆ ಆಶೀರ್ವಾದ ಮಾಡದ. ಆಶೀರ್ವಾದ ಮಾಡಿದ ಬಳಕ ಅಲ್ಲಿ ಆ ವಾರಕ್ಕೊಮ್ಮೆ ನೀವ ಅವ್ರ ಮನೆಗೆ ಊಟಕ್ಕೆ ಹೋಗ್ತಿದ್ದ ಅಮೋಘ ಸಿದ್ಧ. ವಾರಕ್ಕೊಮ್ಮೆ ಹೋಗೋ ಸಂಬಂಧಾಗಿ ಅಲ್ಲಿ ಒಡೆಯರಂತ ಇವ್ರಿಗೆ ಎಲ್ಲಿದ ಕರೆದ್ರು ಅಂದ್ರ ಆ ಕುಂತಿದೇವಿ ಏನ ಆಶೀರ್ ಏನ ಆ ಆಶೀರ್ವಾದ ಮಾಡದಲ್ಲ ಅಮೋಘ ಸಿದ್ಧ, ಅವಾಗೆ ಕುಂತಿದೇವಿ ಅತ್ತಾಳ, ವಾರಕ್ಕೊಂದಿನ ಬರಂತವನೇ ವಾರದ ಒಡೆಯ ಅಂತ ಅಮೋಘ ಸಿದ್ಧ ನಾಮಕರಣ ಮಾಡ್ದಕ್ಕೆ ಕುಂತಿದೇವಿ ಅಂದಿನವರೆಗೆ ಹಿಡ್ಕೊಂಡು ಎಂದಿನವರೆಗೆ ಸಹಿತ ಬಂದೈತಿ. ಅಂದ್ರೆ ಬಹುತೇಕ ಅವರು ಸಣ್ಣವ್ರು ಇರ್ಲಿ, ದೊಡ್ಡವ್ರು ಇರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಜಗತ್ತದೊಳಗ ಅದಕ್ಕೆ ಹೇಳ್ತಾರ, ಕಲಿ ಕಟ್ಟಿ ಏಲಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಾಟಿಗೆ ಸುಳ್ಳಾಗಬಾರದು. ಕಲ್ಲಿ ಕಲ್ಲೂರ ಸಿದ್ಧನ ನುಡಿ ಕಲ್ಲನಿ ಮ್ಯಾಲ ಮ್ಯಾನನ ಗೂಟ ಜಡದಂಗ ಯಾವ ಕೇಳಾವಿದ್ರ ತುದಗ ಹಿಡಿದು ಕೇಳಬೇಡ ಮಗನ, ಮುಂಗ ಹಿಡಿದು ಕೇಳು, ಮುಂಗ ಹಿಡಿದು ಕೇಳು. ಅಲ್ಲಿ ಬೇಡ್ಕೊಂಡು ಬಂದಾರ ಅವ್ರು. ಏನ ಬಾದ್ಮಿ ಅಮಾಸಿ ದಿನ ತುದಿ ನ್ಯಾಲಿಗೆ ಮ್ಯಾಲ ಅವರು ಹುಚ್ಚೆ ಇರ್ಲಿ ಹುಳುಕೆ ಇರ್ಲಿ ಅವ್ರು ಏನ ನುಡಿತಾರಲ್ಲ ಅದೇ ಇವತ್ತ ಸಿದ್ಧ ಆತೈತಿ ಅಂದ್ರ ಅದು ಅವು ಅಮೋಘ ಸಿದ್ಧನ ವರಕೃಪಾ ಆಶೀರ್ವಾದ. ಇದು ಹಿಂಗ ಸಿದ್ಧಟಿಗೆ ಬಹಳ ದೊಡ್ಡದದ. ಬಹುತೇಕ ಅಮೋಘ ಸಿದ್ಧನ ಪುರಾಣ ಅದು ಮೂರು ತಿಂಗಳ ಹಚ್ಚರ ಮುಗಿಲಾರ್ದು. ನಾವು ನಮ್ಮ ಆಳಂದ್ ತಾಲೂಕು ಮಾಡ್ಯಾಳದೊಳಗ ಮೊನ್ನೆ ಬಾದ್ಮಿಗೆ ಒಂದು ಹನ್ನೊಂದು ದಿವಸ ಪುರಾಣ ಮಾಡಿದೆವು. ಅದು ಬಹುತೇಕ ಅದು ಇತಿಹಾಸ ಕೇಳಿದ್ರೆ ಬಹಳ ದೊಡ್ಡದದ. ಹೀಗಾಗಿ ಅಂತ ಒಂದು ನಮ್ಮ ಗ್ರಾಮದ ಪರಮ ಪೂಜ್ಯರು, ಆತ್ಮೀಯ ಗುರುಗಳಾಗಿರ್ತಕ್ಕಂಥವ್ರು ನಮ್ಮ ಮದ್ದಾನಿ ಒಡೆಯರು ಕೂಡ ಬಂದಿದ್ದಾರೆ. ಇವತ್ತಿಲ್ಲಿ ನಮ್ಮ ಗ್ರಾಮಕ್ಕೆ ಎರಡು ಕಣ್ಣು ಸಿಕ್ಕಾವ. ಎರಡು ಕಣ್ಣು ಯಾರು ಅಂದ್ರೆ ನಮ್ಮ ಪರಮ ಪೂಜ್ಯ ಮದ್ದಾನಿ ಒಡೆಯರು, ಇನ್ನೊಂದು ನಮ್ಮ ಗ್ರಾಮದ ಇನ್ನೊಂದು ಕಣ್ಣು ಯಾವುದಂದ್ರೆ ಅದು ನಮ್ಮ ವಿರೂಪಾಕ್ಷಯ್ಯ ಮಹಾಸ್ವಾಮಿಗಳು. ಆತ್ಮೀಯ ಬಂಧುಗಳೇ, ಇಂಥ ಒಂದು ಎರಡು ಕಣ್ಣು ನಮಗೆ ಸಿಕ್ಕಾವಂದ್ರ ಯಾವತ್ತ ಅವು ಎರಡು ಕಣ್ಣಿನ ಒಳಗ ನೀರ್ ಬರ್ತೈತಿ ನೋಡು, ಅವತ್ತು ನಿಮ್ಮ ಊರಿಗೆ ಸುಖ ಆಗಂಗಿಲ್ಲ. ನಾ ಹೇಳೋದು ಲಕ್ಷ್ಯ ಇಟ್ಕೋರಿ. ಯಾಕ ಅವ್ರು ಸಾದಾ ಮಾತಲ್ಲ, ನಿನ್ನೆ ಹೇಳಿನಲ್ಲ, ಜಂಗಮರತ್ ಯಾರಿಗಂದ್ರು ಕಾಮವ ತೊರೆದು ಹೇಮವ ಜರೆದು ಪ್ರೇಮದಿಂದ ಜಗವ ಅಲೆ ಅಲೆದು ಜಂಗಮ ಮಹಿಮೆ ತಿಳಿದುಕೊಳ್ಳಯ್ಯ. ಲಿಂಗದ ಮುಖವೇ ಜಂಗಮನಯ್ಯ, ಲಿಂಗದ ಸ್ವರೂಪೇ ಜಂಗಮ. ಅಂತ ಒಂದು ಪುಣ್ಯವಂತರು ಇವತ್ತು ನಮ್ಮ ಬ್ರಹ್ಮ ವೇದಿಕೆಗೆ ಬಂದು ನಮಗಲ್ಲದೆ ನಿಮಗ ಎಲ್ಲ ನಮ್ಮ ಗ್ರಾಮಕ್ಕೆ ಅವರು ನಮ್ಮ ಗ್ರಾಮದ ಭಕ್ತಾದಿಗಳಿಗೆ ಕೂಡ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ಪಾದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿಕೊಂಡ ಆತ್ಮೀಯ ಬಂಧುಗಳೇ, ಮುಂದೆ ಶಿವಸಾಂಬ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.